ಬೀದರ್ ಯುವ ಗುತ್ತಿಗೆದಾರ sachinpanchal ಆತ್ಮಹತ್ಯೆ ಖಂಡಿಸಿ ಬಿಜೆಪಿ ನಾಯಕರು ಸಚಿವ PriyankKharge ಅವರ ಮನೆಗೆ ಮುತ್ತಿಗೆ ಹಾಕಲು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. PriyankKharge ಅವರ ಮನೆ ಮುಂದೆ ಕಾಂಗ್ರೆಸ್ ನಾಯಕರು ತಂಪು ಪಾನೀಯ ವ್ಯವಸ್ಥೆಯನ್ನ ಮಾಡುವ ಮೂಲಕ ಪ್ರತಿಭಟನೆಯೇ ಆಧಾರರಹಿತವಾಗಿದೆ ಅಂತ ತಿರುಗೇಟನ್ನು ನೀಡಿದ್ದಾರೆ. ನಗರದ ಐವಾನ್ ಇ ಶಾಹಿ ಅತಿಥಿ ಗೃಹದ ಬಳಿ ಇರುವಂತಹ ಸಚಿವ PriyankKharge ಅವರ ಮನೆಯ ಮುಂದೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ PriyankKharge ಅಭಿಮಾನಿಗಳು ಮುತ್ತಿಗೆ ಹಾಕಲು ಹೊರಟಿರುವಂತಹ ಬಿಜೆಪಿ ನಾಯಕರಿಗೆ ಎಳೆನೀರು, ಶುಗರ್ಲೆಸ್ ಕಾಫಿ ಮತ್ತು ಮಜ್ಜಿಗೆ ವ್ಯವಸ್ಥೆಯನ್ನ ಮಾಡುವ ಮೂಲಕ ಬಿಜೆಪಿ ನಾಯಕರ ಹೋರಾಟಕ್ಕೆ ತಿರುಗೇಟನ್ನು ನೀಡಿದ್ದಾರೆ. sachinpanchal ಆತ್ಮಹತ್ಯೆ ಪ್ರಕರಣದಲ್ಲಿ ಸಚಿವ PriyankKharge ಅವರ ಹಸ್ತಕ್ಷೇಪ ಇಲ್ಲದಿದ್ರೂ ಸಹ ಬಿಜೆಪಿ ನಾಯಕರು ದೇಶದ ರಾಜಕಾರಣ ಮಾಡುವ ನಿಟ್ಟಿನಲ್ಲಿ ಸಚಿವ PriyankKharge ಅವರನ್ನ ಟಾರ್ಗೆಟ್ ಮಾಡಿಕೊಂಡು ಹೋರಾಟ ಮಾಡುತ್ತಿದ್ದಾರೆ. ಹೋರಾಟ ಮಾಡುವ ಹಕ್ಕು ಎಲ್ರಿಗೂ ಇದೆ, ಆದ್ರೆ ಹೋರಾಟ ಮಾಡುವುದಾದ್ರೆ ಉಸ್ತುವಾರಿ ಸಚಿವರ ಕಚೇರಿಗೆ, ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಬೇಕು. ಅದನ್ನು ಬಿಟ್ಟು ಮನೆಗೆ ಮುತ್ತಿಗೆ ಹಾಕಲು ಹೊರಟಿರುವುದು ಖಂಡನಾರ್ಹ. ಬಿಜೆಪಿ ಅವರದು ಗೂಂಡಾಗಿರಿ, ನಮ್ದು ಗಾಂಧಿಗಿರಿ ಅಂತ ಕಿಡಿಕಾರಿದ್ದಾರೆ.
ಸಚಿನ್ ಅವರ ಏನು ಆತ್ಮಹತ್ಯೆ ಪ್ರಕರಣಕ್ಕೆ ನಾವು ಫಸ್ಟ್ ವಿಷಾದ ವ್ಯಕ್ತಪಡಿಸ್ತೀವಿ. ಯಾಕಪ್ಪ ಅಂದ್ರೆ ಇಂಥ ಅನಾಹುತ ಆಗ್ಬಾರ್ದಾಗಿತ್ತು, ಆಗ್ಯದ. ಸೊ ಅವ್ರ ಹಿಂದ್ ಸರ್ಕಾರ ಇತ್ತು, ಆದ್ರೂ ಕೂಡ ಅವರು ಯಾವ ಒಂದು ಕಾರಣಕ್ಕೆ ಇದಾಗ್ಯದ ಗೊತ್ತಿಲ್ಲ. ಆದ್ರೆ ನಾವ್ ಹೇಳ್ತೀವಿ, ಈ ವಿಷಯದಲ್ಲಿ ಅವರ ಡೆತ್ ನೋಟ್ ಅಲ್ಲಿ ಪ್ರಿಯಾಂಕ್ ಸಾಹೇಬ್ರಿಗೆ ಈ ಒಂದು ಬಿಜೆಪಿ ಅವರ ಹೋರಾಟಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ. ಅದು ಬಿಟ್ಟು ಇವ್ರು PriyankKharge ಅವರು ಒಬ್ಬ ಆ ಸಂವಿಧಾನಾತ್ಮಕವಾಗಿ ಏನು ಮಾತಾಡ್ತಾರ, ಅಸೆಂಬ್ಲಿಯಲ್ಲಿ ಆಗಿರ್ಬೋದು, ರಾಜ್ಯದಲ್ಲಿ ಆಗಿರ್ಬೋದು, ಜಿಲ್ಲೆಗಳಲ್ಲಿ ಆಗಿರ್ಬೋದು, ಅದು ಮಟ್ಟ ಹಾಕೋ ಸಲುವಾಗಿ ಬಿಜೆಪಿದವರು ಅವ್ರ ಮನೆ ಹತ್ರ ಮುತ್ತಿಗೆ ಹಾಕ್ತೀನಿ ಅಂತ ಒಂದು ಆ ಕಾರಣವನ್ನು ರೂಪಿಸಿದ್ದಾರೆ. ಅವ್ರದೇ ಆದಂತ ಬಿಜೆಪಿ ಕಾರ್ಯಕರ್ತರು ಹೇಳಕತ್ತಾರ, ನಮ್ಮ ನಮ್ ನಮ್ಮವರೇ ಉದ್ದೇಶಪೂರ್ವಕ ಮಾಡ್ಲಕತ್ತಾರ, ಪ್ರಿಯಾಂಕ್ ಸಾಹೇಬ್ರದ್ರೊಳಗೆ ಯಾವುದೇ ತಪ್ಪಿಲ್ಲ ಅಂತ ಅವ್ರ ಕಾರ್ಯಕರ್ತರೇ ಹೇಳಕತ್ತಾರ. ನಮ್ಮಂತ ನಾವು ಒಬ್ಬ ಕಾರ್ಯಕರ್ತರಿದ್ದೀವಿ. ಪ್ರಿಯಾಂಕ್ ಸಾಹೇಬರು ಮಿನಿಸ್ಟರ್ ಇರ್ತಾರೆ, ಎಂ ಎಲ್ ಎ ಇರ್ತಾರೆ, ಈ ಎಲ್ಲರಿಗೂ ನಾವ್ ಏನ್ ಹೇಳ್ತೀವಿ, ಒಂದ್ ಕೆಲಸಗಳು ಇರ್ತವೆ, ನಮ್ ಸಾಹೇಬ್ರಿಗೆ ಮಾಡಿಸ್ತೀವಿ ಅಂತೀವಿ. ಅದು ಬಿಟ್ರೆ ಏನ್ ಸಾಹೇಬ್ರು ಮಾಡಿದ್ರ ಅದ್ರೊಳಗೆ ಯಾವುದೇ ರೀತಿ ಪ್ರಿಯಾಂಕ್ ಸಾಹೇಬ್ರ ಹಸ್ತಾಂತರ ಇಲ್ಲ, ಆ ಅವ್ರ ಹಸ್ತಕ್ಷೇಪ ಅದ್ರೊಳಗೆ ಇಲ್ಲ. ಅದು ಕೂಡ ಅದಕ್ಕೆ ನಾವ್ ಹೇಳ್ತೀವಿ, ಬಿಜೆಪಿ ಅವರು ಉದ್ದೇಶಪೂರ್ವಕ್ಕೆ ಅವರೊಂದು ಗುಂಡಾಗಿರಿ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ, ನಾವು ಗಾಂಧಿಗಿರಿ ಮಾಡ್ತಾ ಇದ್ದೀವಿ. ಮತ್ತು ಪ್ರಿಯಾಂಕ್ ಸಾಹೇಬ್ರು ಏನಲ್ಲಿ ನಡೆದಂತೆ ಇಲ್ಲಿ ನಾವು ನುಡಿತಾ ಇದ್ದೀವಿ, ಎಲ್ಲರೂ ಮಾಡ್ತಾ ಇದ್ದೀವಿ. ಶುಗರ್ಲೆಸ್ ಇನ್ ಬೆಂಗಳೂರಿನಿಂದ ಕಾರ್ಯಕರ್ತ ಅವರ ಲೀಡರ್ಸ್ಗಳು ಬರ್ತಾ ಇದ್ದಾರೆ. ಪಾಪ ಶುಗರ್ ಬಿ ಪಿ ಇದ್ದಂತವ್ರು ಶುಗರ್ಲೆಸ್ ಟೀ ಮಾಡಿದೀವಿ. ಎಳ್ನೀರ್, ಯಾಕೆ ಬೆಂಗಳೂರು ಜನರಿಗೆ ಎಳ್ನೀರು ಪಸಂದ್ ಇರುತ್ತೆ, ಅದಕ್ಕೆ ಅವ್ರು ಎಳ್ನೀರು ಕುಡಿಲಿ, ಬಿಸ್ಲೆರಿ ವಾಟರ್ ಕುಡಿಲಿ, ಮಜ್ಜಿಗೆ, ತಂಪಾದ ಮಜ್ಜಿಗೆ ಕುಡಿಲಿ ಅಂತ ವಿಷಯಕ್ಕಾಗಿ ನಾವು ಒಂದು ಒಂದು ಗಾಂಧಿ ರೂಪದಲ್ಲಿ ಅವ್ರು ಬಂದಂತ ಒಂದು ಇದ್ರ ಸಲುವಾಗಿ ನಾವೆಲ್ಲ ವ್ಯವಸ್ಥೆ ಮಾಡಿದೀವಿ. ದಯಮಾಡಿ ಹೋರಾಟ ಮಾಡ್ರಿ, ನಮ್ಮ ಮನಿತನ ಬಂದ್ರು ನಾವೆಲ್ಲರಿಗೂ ಸ್ವಾಗತ ಮಾಡ್ತೀವಿ.
ಇಂದು ಏನ್ ಬಿಜೆಪಿ ಅವರು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ಈ ಪ್ರತಿಭಟನೆಗೆ ಯಾವುದೇ ರೀತಿಯಾದಂತ ಜನರ ಸ್ಪಂದನೆ ಸಿಗ್ತಾ ಇಲ್ಲ. ಅದೇ ರೀತಿಗೆ ಅವರು ಒಂದು ಕಾನೂನು ತರಿ ರೀತಿಯಲ್ಲಿ ಸ್ಟ್ರೈಕ್ ಮಾಡ್ತಾ ಇಲ್ಲ. ಏನು PriyankKharge ಸಾಹೇಬ್ರ ಮನೆಗೆ ಏನು ಬಂದ್ ಕೇಸಿಂದ ಮುತ್ತಿಗೆ ಹಾಕ್ತಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಇಲ್ಲಿ ಬಂದ್ ಕೇಸಿಂದ ಅವ್ರ ಅವರಿಗಾಗಿ ಅತಿಥಿ ದೇವೋಭವ ಅಂತ ಹೇಳ್ಕೇಸಿಂದ ಎಲ್ಲ ಸತ್ಕಾರಕ್ಕೆ ರೆಡಿ ಮಾಡ್ಕೊಂಡಿದ್ದೇವೆ. ಎಳ್ನೀರ್ ಇರ್ಬೋದು, ನೀರ್ ಇರ್ಬೋದು, ಟೀ, ಕಾಫಿ, ಬಿಸ್ಕೆಟ್ ಎಲ್ಲ. ಅದೇ ರೀತಿಯಾಗಿ ಈ ಮನೆ ಲಾಕೌಟ್ ಹಾಕುವಂತ ಮಾತು ಏನಿದೆ ಅಲ್ಲ, ಅವ್ರು ವಾಪಸ್ ತಗೋಕೆ, ಯಾಕಂದ್ರೆ ನೈತಿಕತೆ ಇಲ್ಲ ಅವ್ರ ಹತ್ರ. ಈ ಮನೆ ಏನಿದೆ article three seventy one J ಕೊಟ್ಟಂತ ಮನೆ ಇದೆ. ಈ ಮನೆಗೆ ಲಾಕೌಟ್ ಹಾಕ್ತಂತಂದ್ರೆ ಅವರು article three seventy one J ವಿರುದ್ಧ ಮಾಡ್ದಂಗೆ ಆಯ್ತಲ್ಲ ಮತ್ತೊಮ್ಮೆ. ಅದಕ್ಕೋಸ್ಕರ ಮುಂಚೆನೂ ಕೂಡ ವಿರುದ್ಧ ಮಾಡಿದ್ರು, ಇವಾಗ ಕೂಡ ಅವರು ಡೆಮೊಕ್ರೆಟಿಕ್ ವೇ ಅಲ್ಲಿ ಡಿ ಸಿ ಆಫೀಸಿಗೆ ಹೋಗ್ಲಿ ಅಥವಾ ಇನ್ಚಾರ್ಜ್ ಮಿನಿಸ್ಟರ್ ಆಫೀಸಿಗೆ ಹೋಗ್ಲಿ, ಪ್ರಜಾಪ್ರಭುತ್ವದಲ್ಲಿ ಸ್ಟ್ರೈಕ್ ಮಾಡೋದು ಪ್ರತಿಯೊಬ್ಬರಿಗೂ ಹಕ್ಕಿದೆ. ಬಟ್ ಪರ್ಸನಲ್ ಆಗಿ ಮನೆಗೆ ಬರ್ತಂದ್ರೆ ಇದು ನಾವು ಅವ್ರ ಗುಂಡಾಗಿರಿ ಆಯ್ತು. ಇದು ಮನೆಗೆ ಬರೋದು ಅವ್ರ ಗುಂಡಾಗಿರಿಗೆ, ನಾವು ಮಾಡ್ತಾ ಇರೋದು ಗಾಂಧಿಗಿರಿ. ಇದು ನಮ್ಮ ಗಾಂಧಿಗಿರಿ.
ಪ್ರಿಯಾಂಕ್ ರಾಜೀನಾಮೆ ಕೊಡಬೇಕು ಸಚಿನ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ನೋ ಕಾರಣಕ್ಕೆ ಮುತ್ತಿಗೆ ಹಾಕ್ತಾ ಇದ್ದಾರೆ.
ರಾಜ- ರಾಜೀನಾಮೆ ಕೇಳೋ ಕೂಡ ನೈತಿಕತೆ ಇರ್ಬೇಕು. ಈ ಕೇಸಲ್ಲಿ ಏನಿದೆ, ಅವ್ರ ಪಾತ್ರ ಏನಿದೆ, ಅಥವಾ ಈ ಟೋಟಲ್ ಇನ್ಸಿಡೆಂಟ್ ಅವ್ರು ಏನಾದ್ರು ಮುಚ್ಚುಮರೆ ಮಾಡ್ತಾ ಇದಾರ? ಫಸ್ಟ್ ಅವರೇ ಆಕ್ಚುಲಿ ಅಂದ್ರೆ ಸಿ ಐ ಡಿ ಕೇಸ್ ವಹಿಸ್ಬೇಕಂತ ಮುಖ್ಯಮಂತ್ರಿ ಪತ್ರ ಬರ್ದವರು. ಬಿಜೆಪಿ ಅವ್ರು ಯಾರಾದ್ರೂ ತನಿಖೆ ಆಗ್ಬೇಕಂತ ಹೇಳಿದಾರ? ರಾಜ್ಯದ ಪೊಲೀಸರ ಮೇಲೆ ಯಾಕೆ ಇವ್ರಿಗೆ ವಿಶ್ವಾಸ ಇಲ್ವಾ? ಸಿಬಿಐ ಅಥವಾ ಸಿ ಐ ಡಿ ವ್ಯತ್ಯಾಸ ಗೊತ್ತಿದೆಯಾ? ಅವರು ಪೊಲೀಸರೇ, ಇವರು ಪೊಲೀಸರೇ. ರಾಜ್ಯದ ಪೊಲೀಸರ ಮೇಲೆ ಇವ್ರಿಗೆ ವ್ಯತ್ಯಾಸ ಭರೋಸೆ ಇಲ್ಲ ಅಂತಂದ್ರೆ ನಾವ್ ಏನ್ ಹೇಳೋಣ ರಾಜ್ಯದ ಜನರು? ಇದ್ರ ಮೇಲೆ ಗೊತ್ತಾಗುತ್ತೆ ರಾಜ್ಯ ರಾಜ್ಯದ ಮೇಲೆ ಎಷ್ಟು ಇವ್ರಿಗೆ ಪ್ರೀತಿ ಇದೆ ಅಥವಾ ರಾಜ್ಯದ ಪೊಲೀಸರ ಮೇಲೆ ಎಷ್ಟು ವಿಶ್ವಾಸ ಇದೆ ಅಂತ ಹೇಳ್ಬಿಟ್ಟು.